ನಮಸ್ಕಾರ ವೀಕ್ಷಕರೇ, badukina bhandara ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಒಂದು ಹೊಸ ಮಾಹಿತಿಯನ್ನ ತೆಗೆದುಕೊಂಡು ತಮ್ಮೆದುರು ಬರ್ತಾ ಇದ್ದೇನೆ. ನಮ್ಮ ಜೊತೆ ನಿವೃತ್ತ ಅಭಿಯಂತರಾಗಿರ್ತಕ್ಕಂತಹ SV Shettar sir ಅವರು ಇವತ್ತು ನಮ್ಮ badukina bhandara ಚಾನಲ್ದಲ್ಲಿದ್ದಾರೆ. ಸರ್, ನಮ್ಮ ಚಾನಲ್ಗೆ ತಮಗೆ ಸ್ವಾಗತವನ್ನು ಕೊಡ್ತೇನೆ.
ನಮಸ್ಕಾರ.
ಇನ್ನೊಂದು ಆರೋಗ್ಯವೇ ಭಾಗ್ಯ, ಹೆಲ್ತ್ is wealth ಅಂತ ಹೇಳ್ತಾರ. ಯಾವುದೇ ಮನುಷ್ಯಾಗ ನಮಗ ಆರೋಗ್ಯ ಅನ್ನೋದು ಮುಖ್ಯ. ಆರೋಗ್ಯ ಹೇಗಿರ್ಬೇಕು, ಆ ಆರೋಗ್ಯವನ್ನ ನಾವು ಕಾಪಾಡ್ಕೊಳ್ಳೋರು ಏನ್ ಮಾಡ್ಬೇಕು, ನಮಗೆ ಮುಖ್ಯವಾಗಿ ನಾವು ಸೇವಿಸುವಂತ ಆಹಾರ ಹೇಗಿರ್ಬೇಕು. ನಾವು ಇದಕ್ಕಿಂತ ಪೂರ್ವವಾಗಿ ಹಿಂದಿನ ಒಂದು ಕಾಲದಲ್ಲಿ ನಮ್ಮ ಅಜ್ಜಾರಾಗಿರ್ಬೋದು ನೋಡಿದ್ರ ಎಲ್ಲ ಆರೋಗ್ಯದಿಂದ ದಷ್ಟಮುಷ್ಟ ಇರ್ತಿದ್ರು. ಪ್ರತಿಯೊಂದು ಏನು ಯಾವುದೇ ಕಾಯಿಲೆಗಳು ಬರ್ತಿದ್ದಿಲ್ಲ. ಅವರು ತಿನ್ನುವಂತ ಆಹಾರ ಪದ್ಧತಿಗಳು ಕೂಡ ಅಷ್ಟೇ ಗಟ್ಟಿಮುಟ್ಟಾಗಿರ್ತಕ್ಕಂತಹ, ಏನ್ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಜವಾರಿ ಆಹಾರ ಇರ್ತಿತ್ತು. ಈಗೆಲ್ಲಾ ಮರೆ ಆಗಿದ್ದಾವೆ. ಹೀಗಾಗಿ ಈಗಿನ ಜನರೇಷನ್ಕ ನಾನು ಒಂದು ಮಾಹಿತಿಯನ್ನು ಕೊಡಬೇಕಾಗೈತಿ. ಈ ತರದ ಒಂದು ಆಹಾರ ಐತಿ, ಇವನ್ನೆಲ್ಲಾ ನೋಡಿ ಇರೋ ಒಂದು ಯುವಕರಿಗೆ ಆಗಿರ್ಬೋದು, ಗೃಹಿಣಿಯರಾಗಿರೋ ಮಾಹಿತಿಯನ್ನು ಕೊಡ್ಲಿಕ್ಕೆ ನಮ್ಮ ಚಾನಲ್ ಜೊತೆ ಬಂದಿದ್ದಾರೆ. ಸರ್, ಏನ್ ನೀವು moringa pouder ಬಗ್ಗೆ ವಿಶೇಷತೆಯನ್ನು ಹೇಳ್ಬೇಕಂತ ಮಾಡಿರಿ, ಈಗಿನ ಜನರಿಗೆ ಅದ್ರ ವಿಶೇಷತೆ ಹೇಳ್ರಿ.
ಇದು ನಾನು ಈಗ ತೋರಿಸ್ತಾ ಇದ್ದೇನಲ್ಲ, moringa pouder ಇಂಗ್ಲಿಷ್ ನಲ್ಲಿ ಕರಿತಾ ಇದ್ದಾರೆ, ಕನ್ನಡದಲ್ಲಿ ನುಗ್ಗೆ ಸೊಪ್ಪಿನ ಪೌಡರ್. ಈಗ ನಿಮ್ಮ ನುಗ್ಗೆ ಗಿಡ ಬರುತ್ತಲ್ಲ, ಅದರ ತಪ್ಪಲ ಅದನ್ನ ನೆರಳಲ್ಲಿ ಒಣಗಿಸಿ ಅದರದ ಪೌಡರ್ ಮಾಡಿದ್ದು.
ನುಗ್ಗೆ.
ಸಿಂಪಲ್. ಇದು ನಮ್ಮ ಅಜ್ಜ ಮುತ್ತಾತರ ಕಾಲದಿಂದನೂ ನಮ್ಮ ಹಿತ್ತಲಲ್ಲಿ ಅಥವಾ ನಮ್ಮ ತೋಟದಲ್ಲಿ ಹೊಲದಲ್ಲಿ ಸುಮಾರು ಬೆಳೀತಾ ಇತ್ತು. ನುಗ್ಗೆ ನಿಮಗೆ ಕಾಯಿ ಗೊತ್ತು, ಸೊಪ್ಪಿನ ಬಗ್ಗೆ ಇನ್ನ ಜ್ಞಾನ ಇಲ್ಲ.
ಹಾ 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 ಸೊಪ್ಪಿನ ಬಗ್ಗೆ ಹಾ ಕರೆಕ್ಟ್.
ಇದು ಇಲ್ಲ. ಈಗ ನೀವು ಕರಾವಳಿ ಸೈಡ್ ಬನ್ನಿ, ಮಂಗಳೂರು ಅಥವಾ ಕಾರವಾರದಲ್ಲಿ ಸುಮಾರು ವರ್ಷ ಇದ್ದೆ. ಅವರು ಡೈಲಿ ನುಗ್ಗೆ ಸೊಪ್ಪನ್ನ ಅದನ್ನ ನುಗ್ಗೆ ಸೊಪ್ಪು ತಗೊಂಡು ಅದ್ರ ಪಲ್ಯ ಮಾಡ್ತಿದ್ರು. ನೀವು ಹೆಂಗ ಈಗ ಮೆಂತೆ ಅಥವಾ ಇದರಲ್ಲಿ ಬೇಳೆಯಲ್ಲಿ ಹಾಕಿರಿ ಅಥವಾ ಪಲ್ಯದಲ್ಲಿ ಹಾಕಿರಿ.
ಹಾ ಹಾ ಹಾ
ಇದ್ರ ಬಗ್ಗೆ ಪರ್ಟಿಕ್ಯುಲರ್ ಆಗಿ ನಾ ಹೇಳೋದಂದ್ರೆ, ಇದು ಸುಮಾರು ನಾನು 4-5 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ನನಗೀಗ ಒಂದು 66 ವರ್ಷ.
ನುಗ್ಗೆ ಸೊಪ್ಪಿನ.
ಇದು ನಾನು ಕೊರೋನಾ ಟೈಮ್ ಬಂತಲ್ಲ, ಅದಕ್ಕಿಂತ ಮುಂಚೆನ ಒಂದ್ 2-3 ವರ್ಷದಿಂದ ಹಿಂದೆನೆ ನಾ ಯೂಸ್ ಮಾಡ್ತಾ ಇದ್ದೆ.
ಹಾ
ಇದ್ರ ಬಗ್ಗೆ ನಾನು ಹೇಳ್ಬೇಕಂದ್ರೆ, ನಾನು ಕೊರೋನಾ ಟೈಮ್ದಲ್ಲಿ ಎಲ್ಲಾ ಕಾರ್ ತಗೊಂಡು ಎಲ್ಲಾ ಕಡೆ ಹೇಳ್ತಿದ್ದೆ.
ಹಾ ಹಾ
ಬಟ್ ನಮ್ಮ ಮನೆಯಲ್ಲಿ ನಮ್ಮ ಚಿರಂಜೀವಿ ಕರೋನಾ ಬಂತು, ನನಗ್ ಬರ್ಲಿಲ್ಲ.
ಹಾ ಹಾ ಹಾ
ನಾನು ಅತಿಶಯೋಕ್ತಿ ಅಂತ ಹೇಳ್ತಾ ಇಲ್ಲ. ಈ ನುಗ್ಗೆ ಸೊಪ್ಪಿನ ಪೌಡರ್ದಲ್ಲಿ ಸುಮಾರು vitamins, vitamin A, B2, B3, B6, ಆಮೇಲೆ ಕ್ಯಾಲ್ಸಿಯಂ ಇದೆ. ಈ ಹಾಲಕ್ಕಿಂತ ಇದರಲ್ಲಿ ಕ್ಯಾಲ್ಸಿಯಂ ಒಂದು 16 ಪಟ್ಟು ಕ್ಯಾಲ್ಸಿಯಂ, ನೀವು ಗೂಗಲ್ ತೆಗೆದು ನೋಡಿ. ಆಮೇಲೆ ಕ್ಯಾಲ್ಸಿಯಂ ಇದೆ, ಪೊಟ್ಯಾಷಿಯಂ, ಮೆಗ್ನೀಷಿಯಂ, ಈ ತರ ವಿಟಮಿನ್ಸ್ ಇದೆ. ಇದು ಏನೂ ಇಲ್ಲ, ಸಿಂಪಲ್ ಆಗಿ ನೀವು ಇದನ್ನ ನುಗ್ಗೆ ಸೊಪ್ಪಿನ ಪೌಡರ್ ನಿಮ್ಮ ಹಿತ್ತಲದ ಗಿಡ ಇದ್ರೆ ತಂದು ಪುಡಿ ಮಾಡಿ ನೆರಳಲ್ಲಿ ಒಣಗಿಸಿ ಇಟ್ಕೊಳ್ಳಿ. ಡೈಲಿ ನೀವು ಇದನ್ನ ನಿಮ್ಮ ಪಲ್ಯದಲ್ಲಿ ಅಥವಾ ರೊಟ್ಟಿಯಲ್ಲಿ, ಎಕ್ಸಾಂಪಲ್ ಹೇಳ್ಬೇಕಂದ್ರೆ ರೊಟ್ಟಿಲಿ ನೀವು ಜೋಳದ ರೊಟ್ಟಿ ಅಥವಾ ಗೋಧಿ ರೊಟ್ಟಿಯಲ್ಲಿ ಇದನ್ನ ಡೈಲಿ ನಿಮಗೆ 5 ಗ್ರಾಮ್, ಒಬ್ಬ ಮನುಷ್ಯನಿಗೆ ಒಂದು 5 ಗ್ರಾಮ್ ಅಂತ ಒಂದು ತಿಂಗಳಾದ್ರೂ ನೀವು ಯೂಸ್ ಮಾಡಿ, ಆಮೇಲೆ ಮ್ಯಾಜಿಕ್ ನೋಡಿ.
ಡೈಲಿ ಯಾವ ತರ ಯೂಸ್ ಮಾಡ್ಬೇಕ್ರಿ ಪೌಡರ್?
ಇದ್ರ ಪೌಡರ್ ನೀವು ಹಿಟ್ಟಲ್ಲಿ ಕಲಸಿರಿ, ನೀವು ಜೋಳದ ಹಿಟ್ಟಿನಲ್ಲಿ ಅಥವಾ ಗೋಧಿ ಹಿಟ್ಟಿನಲ್ಲಿ, ಅಥವಾ ನೀವು ಬೇಡ ಅಂದ್ರೆ ಇದನ್ನ ಟೀ ತರ ಡಿಕಾಕ್ಷನ್ ಮಾಡಿ ನೀವು ಯೂಸ್ ಮಾಡ್ಬೋದು, ಕುಡಿಬಹುದು.
ಹಾ, ಗೋಧಿ ಹಿಟ್ಟು ಕುಡಿಬೋದು. ಓಹೋ, ಲಿಕ್ವಿಡ್
ಡೈಲಿ ಡೈಲಿ ಒಂದು 5 ಗ್ರಾಮ್ ಇಷ್ಟು ಒಂದು ಸ್ಪೂನ್ ಫುಲ್ ನಮಗೆ ಹೋದ್ರೆ ಆಯ್ತು ಡೈಲಿ.
ಸ್ಪೂನ್,
ಇದರಿಂದ ಏನಂದ್ರೆ ಏನು ಇದು ಪ್ಯೂರ್ಲಿ ಇದು ಹೆರ್ಬಲ್, ಇದು ಗಿಡಮೂಲಿಕೆ.
ಸೈಡ್ ಎಫೆಕ್ಟ್ ಏನಿಲ್ಲ, ಪ್ಯೂರ್ಲಿ ಗಿಡಮೂಲಿಕೆ. ಅದೇ ತಪ್ಪಲ್ಲ.
ತಪ್ಪಲ ಅಂದ ಇನ್ನೊಂದು ನಿಮ್ ಮೆಂತೆ ಸೊಪ್ಪು ನೀವು ಯೂಸ್ ಮಾಡ್ತಾ ಇಲ್ವಾ, ಮೆಂತೆ ಸಬ್ಬಸಿಗೆ ಆ ತರ ಇದು.
ಹೌದು ಹೌದು,
ಅದನ್ನ ಪೌಡರ್ ಮಾಡ್ತಾ ಯಾಕ್ತಾ ಅಂದ್ರೆ ಬಾಳ ದಿವಸ ಇಡ್ಲಿಕ್ಕೆ ಒಂದು ಶೇಖರಣೆ ಮಾಡ್ಲಿಕ್ಕೆ ಒಂದು ಇದು ವ್ಯವಸ್ಥೆ ಅಷ್ಟೇ.
ಪೌಡರ್ ಶೇಖರಣೆ ಮಾಡ್ಲಿಕ್ಕೆ
ಇದರಿಂದ ನೋಡಿ ಜಾಯಿಂಟ್ಸ್ ಪೇನ್ ಬರೋದಿಲ್ಲ, ಹಾರ್ಟ್ ಕೊಲೆಸ್ಟ್ರಾಲ್ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ, ಆಮೇಲೆ ಈ ತರ ಕ್ಯಾನ್ಸರ್ ತಡೆಗಟ್ಟಬಹುದು. ಈ ಸುಮಾರು ಡಿಸಿಷನ್ಸ್ ಈಗ ನೋಡಿ, ನಾನು ಒಂದು 5-6 ಕಿಲೋಮೀಟರ್ ಸುಮ್ಮನೆ ಅಡ್ಡಾಡ್ತೀನಿ, ಜಾಯಿಂಟ್ಸ್ ಪೇನ್ ಅನ್ನೋದೇ ಇಲ್ಲ. ನಾನು ಎಕ್ಸಾಂಪಲ್ ನಾನು ಯೂಸ್ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದೇನೆ, ನನ್ನ ಮನದಟ್ಟಾಗಿದೆ ಅದು.
ಯೂಸ್ ಮಾಡಿ. ಕರೆಕ್ಟ್
ಅದರಿಂದ ನಾನು ಹೇಳ್ತಾ ಇದ್ದೀನಿ, ನೀವು ಇದನ್ನ ವೆಜಿಟೇಬಲ್ ಅಲ್ಲಿ ಯೂಸ್ ಮಾಡಿ ಅಥವಾ ಪಲ್ಯದಲ್ಲಿ ದಿನ ಒಂದು 5 ಗ್ರಾಮ್ ಎಲ್ಲರಿಗೂ, ನೀವು ಒಬ್ಬೊಬ್ಬರಿಗೆ ಡೈಲಿ 5 ಗ್ರಾಮ್ ಬರಬೇಕು, ಆ ತರ ಡಿಸ್ಟ್ರಿಬ್ಯೂಟ್ ಮಾಡ್ಕೊಳ್ಳಿ.
ಸರ್. ಇನ್ನೊಂದು, ಈ ಒಂದು ಪೌಡರ್ ನಿಮ್ಗೆ ಐಡಿಯಾ ಹೆಂಗ್ ಬಂತು? ಯಾವ ಇದನ್ನ ಯಾರ ಮಾಹಿತಿ ಹೇಳಿದ್ರ ತಮಗೆ?
ಸೊ ನಾನು ಅದು ರಿಟೈರ್ಮೆಂಟ್ ಆದ್ಮೇಲೆ ಜಸ್ಟ್ ಹಂಗೆ ನನಗೆ ಒಂದು 6 ವರ್ಷ ಆಯ್ತು ಅಂತ ರಿಟೈರ್ಮೆಂಟ್ ಆಗಿ.
ಹಾ ಹಾ
ನಾನು ಸ್ಟಡಿ ಮಾಡೋದು ಒಂದು ಹುಚ್ಚು ಹೊಸ ಇದನ್ನ ನಮ್ಮ ನಾನು ಅದರಲ್ಲಿ ಇದನ್ನ ನಾನು ಕರಾವಳಿ ಭಾಗದಲ್ಲಿ ಇದ್ನೆಲ್ಲ ನೋಡಿದ್ದೆ ನಾನು.
ಹಾ, ಏನಾರ ಒಂದ. ಹಾ ಹಾ ಹಾ
ಇದ್ರದ್ದು ಏನಿದು ಬರೀ ಹಂಗೆ ತಪ್ಪಲ ಯೂಸ್ ಮಾಡ್ತಾರೆ, ಇದ್ರದ್ದು ಏನು ವಿಶೇಷತೆ ಅಂತ ಸ್ಟಡಿ ಮಾಡ್ಕೊಂತ ಹೋದ್ ನೋಡಿ. ಇದ್ರ ಬಗ್ಗೆ ಮ್ಯಾಜಿಕ್, ಇದೊಂದು ಮ್ಯಾಜಿಕ್ ಪೌಡರ್ ಇದ್ದಂಗೆ. ಇದನ್ನ ನೀವು ನಿಮ್ಮ ಮನೆ ಹಿತ್ತಲ ಇದ್ರೆ ತಪ್ಪಲ ಯೂಸ್ ಮಾಡಿ, ಅದನ್ನ ಪೌಡರ್ ಮಾಡಿ ಇಟ್ಕೊಳ್ಳಿ. ಇದು ನ್ಯಾಚುರಲ್. ನಮ್ಮ ಹೊಲದಲ್ಲಿ ನಾನು ಸುಮಾರು ಗಿಡ ಹಾಕಿದ್ದೀನಿ, ನುಗ್ಗೆ ಗಿಡನ ಹಾಕಿದ್ದೀನಿ.
ಹಾ, ನುಗ್ಗೆ ಗಿಡ, ನುಗ್ಗೆ ಗಿಡ. ಹಾ, ನುಗ್ಗೆಕಾಯಿ ಎಲ್ಲಾರು ತಿಂತಾರ,
ನುಗ್ಗೆಕಾಯಿಗಿಂತ ನುಗ್ಗೆಕಾಯಿ ಅಷ್ಟೇ ತಿಂತಾರ್ರಿ, ಬಟ್ ತಪ್ಪಲ ಯೂಸ್ ಮಾಡೋದು ಗೊತ್ತಿಲ್ಲ.
ತಪ್ಪಲ ಯೂಸ್ ಮಾಡೋದು ಗೊತ್ತಿಲ್ಲ.
ಇದನ್ನ ಯೂಸ್ ಮಾಡಿ ನೀವು ಒಂದ್ ತಿಂಗಳು ನೋಡಿ.
ಇದು ವಿಶೇಷ ಅನ್ಬೋದು, ನಾವು ನಿಮ್ ಬಾಯಿಲೆ ಕೇಳಾಕತ್ತೀನಿ.
ನಮ್ಮ ಇಲ್ಲ, ಇದ್ರ ಬಗ್ಗೆ ತಿಳುವಳಿಕೆ ಇಲ್ಲ ಈ ಸೈಡ್.
ಹೌದೌದು,
ಇದು ಮತ್ತು ನೀವು ನಾನು ಸ್ಟಡಿ ಮಾಡಿದ ಪ್ರಕಾರ ಫಾರಿನ್ ದಲ್ಲಿ ಇದ್ರದ್ದು ಬಹಳ ಇದು ಯೂಸ್ ಇದೆ.
ಬೇಡಿಕೆ ಐತಿ. ಹಾ
ಯೂಸ್ ಇದೆ, ಯೂಸು ಮಾಡ್ತಾರೆ ಫಾರಿನ್ ದಲ್ಲಿ.
ಹಾ,
ಇದು ಒಂದು ಒಳ್ಳೆಯ ಇದು ತಮಗೆಲ್ಲ ಇದು ಏನಂದ್ರೆ ಮೇನ್ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ.
100.
ಆಮೇಲಿಂದ ಮುಂದೆ ಇಂಥ ಡಿಸೀಸ್, ಕ್ರಾನಿಕ್ ಡಿಸೀಸಸ್, ಇದು ಒಳ್ಳೆ ಇದು ಒಂದ್ ತಿಂಗಳು 1.5 ತಿಂಗಳು ಯೂಸ್ ಮಾಡಿ ನೋಡಿ, ನಿಮ್ ಬದಲಾವಣೆ ನೋಡಿ. ಇದನ್ನ ಇದು ಒಂದು ಫ್ರೀ ಆದ ಫುಡ್. ಇದು ಒಂದ್ ಟೈಪ್ ಏನು ನೀವು ಹಿತ್ತಲಲ್ಲಿ ಬೆಳೆದಿದ್ರೆ ಅಥವಾ ಈಗ ಪೌಡರ್ ಮಾಡೋ ಆರ್ಗ್ಯಾನಿಕ್ ಪೌಡರ್ ಮಾಡೋ ಕಂಪ್ನಿಗಳು ಇದಾವು. ನೀವು ಒಳ್ಳೆ ಇದನ್ನ ತರಿಸಬಹುದು. ಅಥವಾ
ಮತ್ತ ಈಗ ಸಾಕಷ್ಟು ಜನರಿಗೆ ಇದ್ರ ಮಾಹಿತಿ ಇಲ್ಲ, ಎಲ್ಲಾರೋ ಬೇರೆ ಕಡೆ ಎಲ್ಲಿ ತಗೊಳಕ್ ಆಗಲ್ಲ.
ಮಾಹಿತಿ ಇಲ್ಲ
ಅದಕ್ಕೆ ಈಗ ಯಾರಿಗಾರ ಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕು?
ಹೇಳ್ಬೇಕಂತ ನಾನು ಇದನ್ನ ಪೌಡರ್ ಮಾಡಿದ್ದೀನಿ. ನಾನು ಪೌಡರ್ ಮಾಡಿ ಪ್ಯಾಕಿಂಗು ಮಾಡಿಸಿ ಇದು ನನ್ನ ಸ್ನೇಹಿತರಿಗೆ ಕೊಟ್ಟಿದ್ದೀನಿ, ನಮ್ಮ ರಿಲೇಟಿವ್, ನಮ್ಮ ಮಗಳಿಗೆ ಕೊಟ್ಟಿದ್ದೀನಿ, ಬೆಂಗಳೂರಲ್ಲಿ ಇರ್ತಾಳ.
ಪೌಡರ್ ಪ್ಯಾಕಿಂಗ್ ಮಾಡ್ತಾರೆ. ಹಾ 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 ಓಹೋ ಹಾ
ಆಮೇಲೆ ನನ್ನ ಸ್ನೇಹಿತರಿಗೆ ಇದನ್ನ ಕೆಲವು ಕೊಟ್ಟು ಯೂಸ್ ಮಾಡಿ ನೋಡಿ.
ಹಾ
ಈ ರೊಟ್ಟಿ ಮಾಡಿಸಿದ್ದೇನ್ರಿ, ಇದ್ರದ್ದು ಜೋಳದ ರೊಟ್ಟಿ ಮಾಡಿಸಿದ್ನ, ಕಟಕ ರೊಟ್ಟಿ ಅಂತ ನಮ್ಮಲ್ಲಿ ಬರ್ತಾ ನೋಡಿ ನಾರ್ತ್ ಕನ್ನಡದಲ್ಲಿ.
ಹಾ ಹಾ ಓಹೋ ಹಾ ಹೌದು, ಉತ್ತರ ಕರ್ನಾಟಕದ ಜಾಸ್ತಿ.
ಅದರಲ್ಲಿ ಏನ್ ಮಾಡ್ತೀನಿ ಅಂದ್ರೆ ಒಂದ್ ರೊಟ್ಟಿಗೆ 2 ಗ್ರಾಮ್ ಬರಂಗ ಒಂದ್ 10 ರೊಟ್ಟಿ ಮಾಡ್ಸಿದ್ ಅಂತ ತಿಳ್ಕೊ, ಮನೆಗೆ ಒಂದ್ 10 ರೊಟ್ಟಿ ಬೇಕಾಯ್ತು ಅಂತ ತಿಳ್ಕೊ, ಅಥವಾ ಚಪಾತಿ ಬೇಕಾತಲ್ಲ, ಅದು ಒಂದ್ ಒಬ್ಬ ಒಂದ್ 5 ಗ್ರಾಮ್ ಅದಂಗ ಒಂದ್ ರೊಟ್ಟಿಯಲ್ಲಿ 2 ಗ್ರಾಮ್ ಬರಂಗ ಹಿಟ್ನ್ಯಾಗ ಮಿಕ್ಸ್, ಆ ತರ ಮಿಕ್ಸ್ ಮಾಡ್ಕೊಂಡು ಒಬ್ಬ ಒಂದ್ 5 ಗ್ರಾಮ್ ಹೋಗಿರ್ಬೇಕು ಅವಾಗ.
ಆ ಹಿಟ್ನ್ಯಾಗ ಇದನ್ನ ಮಿಕ್ಸ್ ಮಾಡೋದು. ಓಹೋ ಹಾ ಹಾ
ಕನ್ಸ್ಯೂಮ್ ಆದ್ರೆ ಟೇಸ್ಟನ್ನು ಹೆಚ್ಚಾಗತ್ತೆ ಅದನ್ನು.
ಹಾ
ನೀವು ಎಕ್ಸಾಂಪಲ್ ನೀವು ಇದರಲ್ಲಿ ಓದಿರ್ಬೇಕು, ನಮ್ಮ ದೇಶದ ಪ್ರಧಾನಿಯವರು ಇದನ್ನ ಮೋರಿಂಗಾ ಚಪಾತೀಸ್, ಮೋರಿಂಗಾ ಪರೋಟದ ಬಗ್ಗೆ ಬಹಳ ಅವರಿಗೆ ಇದು ಇದೆ.
ಹಾ ಹಾ
ನೀವು ತೆಗೆದು ನೋಡಿ ಬೇಕಾರೆ.
ಇಲ್ಲ, ತಾವು ಸೀನಿಯರ್ ಸಿಟಿಜನ್ ಆಗಿ ಏನೋ ಒಂದು ಯುವಕರಿಗೆ ಆಗಿತ್ತು. ಈಗಿನ ನಾನು ಪೇಪರ್ಸ್ ಅಲ್ಲಿ ನೋಡೀನಿ ಸರ್, ಕಲಬೆರಕೆ ಆಹಾರ ಸಾಕ ಏನು ಎಲ್ಲಾ ತರ ಒಂದು ಎಣ್ಣಿಂದ ಇದು ಆಗಿರೋ ಎಲ್ಲಾ ತರ.
ಯುವಕರಿಗೆ ಈಗ ನೋಡಿ. ಹಾ ಹಾ ಹೌದು, ಆ ಪಿಜ್ಜಾ ತಿಂದೆ, ಇದು ತಿಂದೆ, ಆದ್ರ ಏನೂ ಇಲ್ರಿ. ಇದನ್ನ ನೀವು ಡೈಲಿ ಒಂದು ಕನ್ಸ್ಯೂಮ್ ಮಾಡ್ಕೊಂತ ಹೋಗಿ ನಿಮ್ಗೆ ರೋಗ ಇದನ್ನ ತಗೊಂಡ್ರೆ ನೀವು ನೆಗಡಿ ಬಂದ್ರೆ ಕೇಳಿ, ನೀವು ನನಗೆ ನೆಗಡಿನೇ ಬರೋದಿಲ್ಲ. ಇದ್ರ ಬಿಟ್ಟು ನಿಲ್ಲ ಒಂದು 15 ದಿವಸ, ಅವಾಗ ನೆಗಡಿ ಬರುತ್ತೆ ನೋಡಿ. ವಿಟಮಿನ್ ಸಿ ಇದೆ, ವಿಟಮಿನ್ ಸಿ ಕಿತ್ತಳೆ ಆರೆಂಜ್ ಇರುತ್ತಲ್ಲ, ಅದಕ್ಕೆ ಒಂದು 10 ಪಟ್ಟು ಜಾಸ್ತಿ ಇದೆ ಇದರಲ್ಲಿ. ಇದು ಒಂದು ನೀವು ಎಕ್ಸಾಂಪಲ್ ಇದನ್ನ ಒಂದು 100 ಗ್ರಾಮ್ ತಗೊಂಡ್ರೆ ಅಂತ ತಿಳ್ಕೊಳ್ರಿ, ಒಂದು ಕಿಲೋ ನೀವು ವಿವಿಧ ಫ್ರೂಟ್ಸ್ ತಿಂದಂಗೆ ಆ ಥರ.
ಈಗ ನೋಡಿ ಸರ್, ಕೊರೋನಾ ಟೈಮ್ ಕಿಂತ ಬಿಫೋರ್ ಜಿನಿ ಅಂತೇಳಿ ಒಂದು ಕಂಪನಿ ತಯಾರಾತು.
ಬಿಫೋರ್ ನಾ ಯೂಸ್ ಮಾಡಿದೆ.
ಎಲ್ಲಾ ಏನು ಕಾಳುಗಳು ಸೇರಿ ಒಂದು ಮಿಶ್ರಣ ಮಾಡಿ ಪೌಡರ್ ತಯಾರು ಮಾಡಿ ಎಷ್ಟೋ ಒಂದು ಭಾರಿ ಪೌಷ್ಟಿಕ ಆಹಾರ.
ಹೌದು ಹೌದು ಹೌದು.
ಅದೇ ತರ ಇದು ಅಂತ
ಇದು ಅಂತ ಅದೇ ತರ ಇದೊಂದು ಇದನ್ನ ತಾವು ಯೂಸ್ ಮಾಡಿ, ಇದು ಏನು ಕಾಸ್ಟ್ಲಿ ಇರಂಗಿಲ್ಲ. ಇದನ್ನ ಇದು ಆಕ್ಚುಲ್ ನಿಮ್ಮ ಹಿತ್ತಲಲ್ಲಿ ಬೆಳೆಯೋ ಗಿಡನೇ.
ಹಿತ್ತಲಲ್ಲಿ ಬೆಳೆದು ಕರೆ ಎಲ್ಲರಿಗೂ ಗೊತ್ತು, ಎಲ್ಲಾರು ನುಗ್ಗೆಕಾಯಿ ಸೇವಿಸ್ತಾರೆ.
ನುಗ್ಗೆಕಾಯಿ ಗೊತ್ತು ಎಲ್ಲರಿಗೂ. ನುಗ್ಗೆ ತಪ್ಪಲದ ಬಗ್ಗೆ ನನಗೆ ಇಂಟ್ರೆಸ್ಟ್ ಹೋಗಿದ್ದು ನೀವು ಹೇಳಿದಾಗೆ ನನಗೆ ಅದನ್ನ ಕರಾಳಿದ್ದಾಗ ನೋಡಿದ್ದೆ, ಸ್ಟಡಿ ಮಾಡ್ಕೊಂತ ಹೋದ್ ನಾನು. ನೀವು ಹೊರದ್ ನೋಡಿ ಅದ್ರ ಬಗ್ಗೆ ಏನ್ ಅಡ್ವಾಂಟೇಜ್ ಇದೆ, ಇದು ಇದೆ, ಎಲ್ಲ ನಿಮ್ಗೆ ಗೊತ್ತಾಗುತ್ತೆ. ನಾ ಹೇಳೋಕಿನ ಅಲ್ಲಿ ಡಾಕ್ಟರ್ಸ್ ಹೇಳಿದಾರ, ಇವ್ರು ಹೇಳಿದಾರ, ಯೂಸ್ ಮಾಡಿ ನೋಡಿ. ಅದ್ರ ಸಿಗಬೇಕಂದ್ರೆ ನಂದು ಅಡ್ರೆಸ್, ನಂದೊಂದು ಇದು ಇದೆ, ಇದರಲ್ಲಿ ಶಾಪ್ ಇದೆ, ಅದರಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನನ್ನ ಫೋನ್ ನಂಬರ್ ಇದೆ.
ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಾಗಿ ಬೋರಿಂಗ್ ಪೌಡರ್ ಏನ moringa pouder, ನುಗ್ಗೆ
Moringa powder, moringa powder, ನುಗ್ಗೆ ಸೊಪ್ಪಿನ ಪೌಡರ್.
ಸೊಪ್ಪಿನ ಒಂದು ಪೌಡರ್. ಇದು ವಿಶೇಷತೆ, ಸಾಕಷ್ಟು ವಿಶೇಷತೆಗಳು ಅದಾವ ಇದ್ರೊಳಗ. ಇದು ಹೆಲ್ತ್ ಆರೋಗ್ಯಕ್ಕೆ ಕಾಪಾಡಕ್ ಒಳ್ಳೆ ಒಂದು ಫುಡ್ ಅನ್ಬೋದು. ಇದನ್ನ ವಿಶೇಷ ನಮ್ಮ ಹಿರಿಯ ನಾಗರಿಕರು ಅನ್ಬೋದು, ಇಲ್ಲ ನಿವೃತ್ತ ನಮ್ಮ ಅಭಿಯಂತರ ಸರ್, ಈಗಿನ ಜನರು ಇವ್ರಿಗೆ ಯುವಕರಿಗೆ ಆಗಿರ್ಬೋದು, ಎಲ್ಲರಿಗೂ ಒಳ್ಳೆ ಒಂದು ಫುಡ್ ಸಿಗಲಿ, ಈ ತರ ಒಂದು ಮಾರ್ಗದರ್ಶನ ನಮಗ್ ಬೇಕು ಐತಿ. ಇದ್ರದ ಮಾಹಿತಿ ಬೇಕಾಗಿದ್ದಲ್ಲಿ ಮತ್ತ ಏನೋ ಬೇಡಪ್ಪ ನಮ್ ಪೌಡರ್ ಬೇಕು ಅಂದ್ರೆ ಡೈರೆಕ್ಟ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ದಲ್ಲಿ ಇವ್ರ ಸರ್ ನಂಬರ್ ಕೊಟ್ಟಿದ್ದೀನಿ, ವಿಳಾಸ ಕೊಟ್ಟಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ. ಇನ್ನೂ ಹೆಚ್ಚಿನ ಮಾಹಿತಿಯನ್ನ ತಾವು ತಿಳಿದುಕೊಳ್ರಿ.
ಯಾಕಂದ್ರ ಈಗಿನ ಇದಕ್ಕ ಈಗ ಅವಶ್ಯಕತೆ ಇದಾವ. ಸಾಕಷ್ಟು ಮಾರ್ಕೆಟ್ ನಲ್ಲಿ ಹಲವಾರು ಆಹಾರ ಕಲಬೆರಕೆಯಿಂದ ಕೂಡಿರ್ತಕ್ಕಂಥ ಆಹಾರ ಇದು. ಈ ತರ ನಾವು ಸೇವಿಸೋದ್ರಿಂದ ಸಾಕಷ್ಟು ಕಾಯಿಲೆಗಳು ಬರ್ತಾವು. ಅನಾವಶ್ಯಕತವಾಗಿ ನಾವು ದವಾಖಾನಿಗೆ ಈಡಾಗಬೇಕಾಗಿರುತ್ತೆ. ಈ ತರ ಒಳ್ಳೆ ಒಳ್ಳೆ ಹಿರಿಯರ ಮಾರ್ಗದರ್ಶನ, ಸಲಹೆ ನಮ್ಗೆ ಬೇಕಾಗತ್ತೆ. ಮುಖ್ಯವಾಗಿ ಸರ್ ಆರೋಗ್ಯ, ನಮ್ಗೆ ಆರೋಗ್ಯನೇ ಬಗ್ಗೆ
ಹೌದು, ಮೇನ್ ಆರೋಗ್ಯ ಬಿಡಿ. ಆರೋಗ್ಯ ಇದ್ರೆ ಎಲ್ಲ, ಅದರ್ವೈಸ್ ಏನೂ ಇಲ್ಲೇ ಇಲ್ಲ.
ಇದು ನಮ್ಮ ಒಳ್ಳೆ ಮಾಹಿತಿ ಸರ್.
ಈಗ ನೋಡಿ, ರೀಸೆಂಟ್ ಆಗಿ ನಾನೆಲ್ಲ ಪೇಪರ್ದಲ್ಲಿ ಟಿವಿಯಲ್ಲಿ ನೋಡ್ತಾ ಇದ್ದೀನಿ, 30 ವರ್ಷದ 40 ವರ್ಷದ ಹುಡುಗರಿಗೆಲ್ಲ ಹಾರ್ಟ್ ಅಟ್ಯಾಕ್, ಅದು ಕೊಲೆಸ್ಟ್ರಾಲ್, ಬ್ಯಾಡ್ ಕೊಲೆಸ್ಟ್ರಾಲ್ ಸಿಕ್ಕಾಪಟ್ಟೆ ಅದು ಇದು ರೀ, ಪಿಜ್ಜಾ ತಿನ್ನೋದು, ಅದು ತಿನ್ನೋದು.
ಹೌದು ಸರ್, ಹಾ ಹೌದು ಸರ್. ಈಗ ಅಡುಗೆ ಎಣ್ಣೆಯಲ್ಲಿ ಅಂತೂ ಸಿಕ್ಕಾಪಟ್ಟೆ ಇದು ಸರ್, ನ್ಯಾಚುರಲ್ ಹೆರ್ಬಲ್
ಇದು ನ್ಯಾಚುರಲ್ ಹೆರ್ಬಲ್ ಪೌಡರ್ ಇದು. ಇದರಲ್ಲಿ ಏನು ಮಿಕ್ಸ್ ಇರಂಗಿಲ್ಲ. ನೀವೇ ಮಾಡ್ಬೇಕು. ನಿಮ್ಮ ಮನೆ ಹಿತ್ತಲಲ್ಲಿ ಇದ್ರೆ ಅದನ್ನೇ ಮಾಡಿ. ಮನೆ ಮುಂದೆ ಗಿಡ ಇದ್ರೆ ಗಿಡ ಬೆಳೆಸಿ ಮಾಡ್ಕೋಬಹುದು.
ಗಿಡ ಬೆಳೆಸಿನೂ ಮಾಡ್ಕೋಬಹುದು.
ಅಥವಾ ಇಲ್ಲಪ್ಪ ನಮಗ ಅದು ಆಗೋದಿಲ್ಲ ಅರ್ಬನ್ದಲ್ಲಿ ಅಂತಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಹೇಳಿದ ಹಾಗೆ ನೀವು ಹೇಳಿದ ಹಾಗೆ ಕಾಂಟ್ಯಾಕ್ಟ್ ಮಾಡಿ.
ಆಗೋದಿಲ್ಲ ಅಂದ್ರ ನೀವು
ಪ್ಯೂರ್ ಇದರಲ್ಲಿ ನೀವು ಏನೂ ಮಿಕ್ಸ್ ಇರಂಗಿಲ್ಲ. ಇಂಗ್ರೀಡಿಯೆಂಟ್ಸ್ ತಗೊಂಡು ನೋಡಿ ಅದನ್ನ.
ಒಳ್ಳೆ ಒಂದು ಮಾಹಿತಿ ಸರ್. ಯಾರಾದ್ರೂ ವೀಕ್ಷಕರು ಸರ್ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಏನ್ ಚಾನಲ್ ದಲ್ಲಿ ನಂಬರ್ ಕೊಟ್ಟಿರ್ತೀನಿ ಸರ್ದ, ವಿಳಾಸ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಪೌಡರ್ ಒಮ್ಮೆ ಟೆಸ್ಟ್ ಮಾಡಿ ನೋಡ್ರಿ. ಇದನ್ನ ಬೇರೆ ಯಾವ ಗೂಗಲ್ನ್ಯಾಗ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊರಿ.
ಮಾಹಿತಿ ನೀವು ಗೂಗಲ್ದಲ್ಲಿ ಹೊಡೆದ್ ನೋಡಿ, Benfits of moringa pouder ಅಂತ ಹೊಡೆದ್ ನೋಡಿ. ಕನ್ನಡದಲ್ಲಿ ಬೇಕೆ ನುಗ್ಗೆ ಸೊಪ್ಪಿನ ಲಾಭಗಳು ಅಂತ ಹೊಡೆದ್ ನೋಡಿ. ಸುಮಾರು 1000 ವೆಬ್ಸೈಟ್ಸ್ ಬರ್ತಾವ್ರೆ. ಅದರಲ್ಲಿ ಏನು ಬೆನಿಫಿಟ್ಸ್ ಇದೆ, ಯಾರು ಡಾಕ್ಟರ್ಸ್ ಹೇಳಿದಾರ, ಸೈಂಟಿಸ್ಟ್ ಹೇಳಿದಾರ, ಇದ್ರ ಬಗ್ಗೆ ಏನು ಸ್ಟಡಿನೂ.
ಡಾಕ್ಟರ್ಸ್ ಹೇಳಿದ ಮಾಹಿತಿ.
ಇದು ಆಕ್ಚುಲ್ ಸಾವಿರಾರು ವರ್ಷದಿಂದ ಗಿಡ ನಮ್ಮ ಮನೆ ಹಿತ್ತಲಲ್ಲೇ ಬೆಳೆದಿದೆ, ಈಗಿಲ್ಲ ಅಷ್ಟೇ.
ಹೌದು, ಈಗ ಎಲ್ಲಾ ಫ್ಯಾಷನ್ ಕಾಲ, ಒಳ್ಳೆ ಫ್ಯಾಷನಬಲ್ ಗಿಡ ಮಾಡು ಈ ತರ ಇದು ಇಲ್ಲ.
ಫ್ಯಾಷನ್ ಕಾಲ. ಈ ತರ ಇದು ನೆಗ್ಲೆಕ್ಟ್ ಆಗಿದೆ ನಮ್ದು.
ಇಲ್ಲ, ನಿಮ್ಮ ಹಿರಿಯರ ಮಾರ್ಗದರ್ಶನ ಬೇಕ್ರಿ ಈಗಿನ ಜನರೇಷನ್ ಸರ್.
ನೆಗ್ಲೆಕ್ಟ್ ಆಗಿದೆ
ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳ್ತೀರಿ ಸರ್?
ನೋಡಿ. ಆರೋಗ್ಯವೇ ಭಾಗ್ಯ. ಆರೋಗ್ಯ ಇದ್ರೆ ಎಲ್ಲ. ಬರೀ ನಾವು ದುಡ್ಡು ಅಥವಾ ಮತ್ತೊಂದು ಇದೆಲ್ಲ ಇದು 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 ಸೆಕೆಂಡರಿ. ಫಸ್ಟ್ ನಿಮ್ದು ಹೆಲ್ತ್ ಇದ್ರೆ.
ಫಸ್ಟ್
ಈಗ ರೀಸೆಂಟ್ ಆಗಿ ನೋಡಿ, ಯಾವ್ದು ಸಣ್ಣ ಸಣ್ಣ ವಯಸ್ಸಿಗೆ ಹಾರ್ಟ್ ಯಾಕೆ ಆಗ್ತಾ ಇದೆ?
ಹೌದು ಸರ್,
ಎಕ್ಸಸೈಸ್ ಇಲ್ಲ. ಇನ್ನು ಫುಡ್ ನೀವು ಹೇಳೋದಾಗೆ ಏನಾಗುತ್ತೆ, ಇನ್ನು ಫುಡ್ ನಲ್ಲಿ ಆ ಮಿಕ್ಸು ಈ ಮಿಕ್ಸು ಅಂತಾವೆಲ್ಲ ಇದರಿಂದ ಅದನ್ನು ಕಡಿಮೆ ಮಾಡಿ ಫಸ್ಟ್ ಹೆಲ್ತ್ ಇದು ಕೊಡಿ.
ಹೌದು ಸರ್.
ಡೈಲಿ ಡೈಲಿ ಒಂದು ಹಾಫ್ ಆನ್ ಅವರ್ ಆದರೂ ಎಕ್ಸಸೈಸ್ ಬೇಕು. ಸ್ವಿಮ್ಮಿಂಗ್ ಈಗ ನಾನಾದ್ರೂ ಸ್ವಿಮ್ಮಿಂಗ್ ಈಗ ವಾರಕ್ಕೆ 2-3 ಸಲ ಸ್ವಿಮ್ಮಿಂಗ್ 1 ಅವರ್. ನೀವು ಸ್ವಿಮ್ಮಿಂಗ್ ಹಾಕೊಳ್ಳಿ ಅಥವಾ ರನ್ನಿಂಗ್ ಮಾಡಿ, ಎಕ್ಸಸೈಸು, ಆಮೇಲೆ ಯೋಗ ಮಾಡಿ, ಯಾವ್ದಾರ ಒಂದು.
ಯೋಗ ಯೋಗ
ಆಮೇಲೆ ನೀವು ಫಸ್ಟ್ ಹೆಲ್ತಿಗೆ ಪ್ರಿಫರೆನ್ಸ್, ಸೆಕೆಂಡ್ ಹೆಲ್ತ್ ಇದ್ರೆ ಅಲ್ಲ, ಅದರ್ವೈಸ್ ಏನೂ ಇಲ್ಲ ಲೈಫ್.
ಈ ಪೌಡರ್ ಬಗ್ಗೆ ನಮ್ಮ ಪ್ರಧಾನ ಮಂತ್ರಿ ಅವರಿಗೂ ಕೂಡ ಹೆಮ್ಮೆ.
ಅವ್ರು ಪರೋಟ ಇದನ್ನ moringa pouder, ಮೊರಿಂಗಾ ಇದನ್ನ ಮಾಡಿ ಮಿಕ್ಸ್ ಮಾಡಿ ಪರೋಟ ಇದನ್ನ ಮಾಡ್ತಾರೆ. ತಿನ್ನೋದು ಇದ್ರಲ್ಲಿ ನೋಡಿದ್ದೀನಿ ನಾನು ಆ ಪಿಕ್ಚರ್ದಲ್ಲಿ. ನೋಡಿ, ನೀವು ಸರ್ಚ್ ಮಾಡಿ ನೋಡಿ ಬೇಕಾದ್ರೆ. ಒಳ್ಳೆ ಇದು ಇದೆ, ನಾವು ಟ್ರೈ ಮಾಡಿ ನೋಡಿ.
ಧನ್ಯವಾದ ಸರ್.